ಕೆ.ಆರ್. ಪುರದಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರವೊಂದು ನಡೆದಿದ್ದು, ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ದೊರಕಿದೆ. ಬೆಂಗಳೂರಿನ ಕೆ.ಆರ್. ಪುರದಲ್ಲಿ ಶ್ರೀ ಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರವನ್ನು ಆಸ್ಪತ್ರೆಯ ಮುಖ್ಯಸ್ಥರಾದ ಸಾಂಬಶಿವ ಅವರು ಉದ್ಘಾಟಿಸಿದರು. ಇಲ್ಲಿ ನರ ರೋಗ, ಮೂತ್ರಪಿಂಡ, ಹೃದಯ, ಕ್ಯಾನ್ಸರ್ ಸೇರಿದಂತೆ ಹಲವು ರೋಗಗಳ ತಪಾಸಣೆಯನ್ನು ನಡೆಸಲಾಯಿತು.
ಅಲ್ಲ ಸರ್, ಅಲ್ಲಿದೆ, ಅಲ್ಲಿದೆ.
ಫೋನ್ ಮಾಡಿಬಿಟ್ಟು ಫೋನ್ ಮಾಡಿ.
Shri Lakshmi group of hospital Bangalore, ಅದರಲ್ಲೂ ಶ್ರೀ ಲಕ್ಷ್ಮಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೆ.ಆರ್. ಪುರಂ ಹಾಗೂ ಶ್ರೀ ಲಕ್ಷ್ಮಿ ಮದರ್ ಅಂಡ್ ಚಿಲ್ಡ್ರನ್ ಹಾಸ್ಪಿಟಲ್ ಕೆ.ಆರ್. ಪುರಂ, ಇವೆರಡೂ ಆಸ್ಪತ್ರೆ ಇಲ್ಲಿ ಅಕ್ಕಪಕ್ಕ ಇರೋದು ಮತ್ತು ಇವರೆಲ್ಲರ ಸಹಭಾಗಿತ್ವದಲ್ಲಿ ಇವತ್ತು ಕೆ.ಆರ್. ಪುರಂ ಮತ್ತು ಕೆ.ಆರ್. ಪುರಂ ಸುತ್ತಮುತ್ತಲಿರುವಂತಹ ಜನರಿಗೆ ಪ್ರತಿ ವರ್ಷ ನಾವು ವಿಭಿನ್ನವಾಗಿ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನ ಮಾಡ್ತಾ ಇದ್ದೇವೆ. ಸೊ ಅದೇ ರೀತಿ ಈ ಸಲ ನಾವು ಏಳಕ್ಕೂ ಹೆಚ್ಚು ಸ್ಪೆಷಾಲಿಟಿ ಸರ್ವಿಸಸ್ ಅನ್ನ, OPD ಅನ್ನ ಉಚಿತ ಕೊಡೋದ್ರ ಜೊತೆಗೆ ಮತ್ತು ಕೆಲವೊಂದು ಟೆಸ್ಟ್ಗಳನ್ನ ಉಚಿತ ಕೊಡೋದ್ರೊಂದಿಗೆ ಇವತ್ತು ಸಾರ್ವಜನಿಕರ ಸೇವೆಯಲ್ಲಿ ನಮ್ಮದು ಒಂದು ಅಲ್ಪ ಕಾಣಿಕೆಯನ್ನ ಮಾಡ್ತಾ ಇದ್ದೇವೆ. ಈ ದಿನಗಳಲ್ಲಿ ನೀವೆಲ್ಲರೂ ನೋಡ್ತಿದ್ರ, ನಮ್ಮೆಲ್ಲರ ಲೈಫ್ ಸ್ಟೈಲ್ ಇಂದಲೇ ಇವತ್ತು ಎಲ್ಲ ಆರೋಗ್ಯದ ತೊಂದರೆಗಳು ಬರ್ತಕ್ಕಂಥದ್ದು. ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಸೀನಿಯರ್ ಸಿಟಿಸನ್ ಇರ್ಬೋದು, ಯಾರೇ ಇರ್ಬೋದು, ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ನಾವು ಸರಿಯಾದ ರೀತಿಯಲ್ಲಿ ನಡ್ಕೊಳ್ತಾ ಇಲ್ಲ. ಹಾಗಾಗಿ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ನಾವು ಏನೇನು ಆಕ್ಟಿವಿಟೀಸ್ ಮಾಡ್ತೀವೋ ಅದು ಯಾವುದು ಕೂಡ ಸಾರ್ವಜನಿಕರಿಗೆ ಹೆಲ್ತ್ ಅನ್ನ ಕಾಪಾಡ್ಕೊಳ್ಳೋ ದೃಷ್ಟಿಯಲ್ಲಿ ನಾವು ಯಾರು ನಡ್ಕೊಳ್ತಾ ಇಲ್ಲ. ಹಾಗಾಗಿ ಯಾವ ರೀತಿ ಪೂರ್ವಜರು ಹಗಲಿರುಳು ಶ್ರಮ ಪಡ್ತಾ ಇದ್ರು, ಒಂದ್ ಹನಿ ಬೆವರು ಬರ್ತಾ ಇತ್ತು, ಅವಾಗ ಆರೋಗ್ಯ ವ್ಯವಸ್ಥೆ ಚೆನ್ನಾಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ವ್ಯವಸ್ಥೆಯಿಂದ ನಾವು ಹೊರಬಂದು ನಮ್ಮ ಫುಡ್ ಹ್ಯಾಬಿಟ್ ಇರ್ಬೋದು, ನಮ್ಮ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇರ್ಬೋದು, ಇವೆಲ್ಲವೂ ಚೇಂಜ್ ಆಗಿದೆ. ಸೊ ಕೆಲಸನೂ ಎಷ್ಟು ಬಿಸಿ ಇರ್ತೀವಿ, ಎಷ್ಟು ಸ್ಟ್ರೆಸ್ ಇರುತ್ತೋ ಬೆಂಗಳೂರಲ್ಲಿ, ಅದ್ರ ಪ್ರಕಾರವೇ ನಾವು ಕೂಡ ನಮ್ಮ ಹೆಲ್ತ್ಗೆ ಅಷ್ಟೋ ಸ್ವಲ್ಪನಾದ್ರೂ ಸಮಯ ಕೊಡುವಂತದ್ದು ನಾವೆಲ್ಲರೂ ಮಾಡ್ಬೇಕಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಸಾರ್ವಜನಿಕರಿಗೆ ಉಪಯೋಗ ಆಗ್ಲಿ, ಪ್ರತಿ ವರ್ಷ ಇನ್ನೂ ಹೆಚ್ಚು ಉಚಿತ ಸೇವೆ ಕೊಡುವಂತ ಶಕ್ತಿ ಈ ಶ್ರೀ ಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ ಕೊಡ್ಲಿ ಅಂತ ಕೇಳ್ಕೊತಾ, ರಾಘವೇಂದ್ರ ಸುಂಟ್ರಳ್ಳಿ, Chief Operation Officer, Shri Lakshmi Group of Hospital. Thank you.
Doctor Sambashiva, ವೈದ್ಯಾಧಿಕಾರಿಗಳು, ಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್, ಸಂಜಯ್ ಹೆಲ್ತ್ ಕೇರ್. ಈ ದಿನ ನಾವು ಆರೋಗ್ಯ ಶಿಬಿರವನ್ನು ಮೆಗಾ ಕ್ಯಾಂಪ್ ಆಗಿ ಆರ್ಗನೈಸ್ ಮಾಡಿ, ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, "Prevention is better than cure" ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇವಾಗ ಬರ್ತಾ ಇರುವಂತ ಎಲ್ಲಾ ಕಾಯಿಲೆಗಳಿಗೆ, ಎಸ್ಪೆಷಲಿ ಡಯಾಬಿಟಿಸ್ ಇದ್ದು ನರ ವೀಕ್ನೆಸ್ ಆಗೋದು, ಏಜ್ ಆಗಿ ಬೋನ್ಸ್ ವೀಕ್ನೆಸ್ ಆಗ್ತಾ ಇರೋದು, ಮತ್ತೆ BP sugar ಇದ್ದು ಹಾರ್ಟ್ ಪ್ರಾಬ್ಲಮ್ ಆಗ್ತಾ ಇರೋರಿಗೆ ಕಾಂಪ್ಲಿಕೇಶನ್ಸ್ ಆಗದಿರ ಪ್ರಿವೆಂಟ್ ಮಾಡೋದಕ್ಕೋಸ್ಕರ ಈ ಹೆಲ್ತ್ ಚೆಕಪ್ ಅನ್ನು ಆರ್ಗನೈಸ್ ಮಾಡಿದ್ವಿ. ಈ ಹೆಲ್ತ್ ಚೆಕಪ್ ಮೂಲಕ ಮುಂದಿನ 3 ತಿಂಗಳು, ಈ ದಿನದಿಂದ 3 ತಿಂಗಳು ಎಕೋ, BMT ಮತ್ತೆ ಆಂಜಿಯೋಗ್ರಾಮ್ ಅನ್ನ 50% ದರದಲ್ಲಿ, ಕಡಿಮೆ ದರದಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ಈ ಜನದ ಕರ್ನಾಟಕ ಮತ್ತು ಈ ಜನದ ಭಾಗದ ಜನರು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ತಾ ವಿನಂತಿ.